ಟೈಮ್ ಬಂದು 12:30, 1 ಗಂಟೆ ಅಷ್ಟರಲ್ಲಿ ಮನೇಲಿ ಇರ್ತೀವಿ ಗೈಸ್. ಪಿಜ್ಜಾ ತಗೊಂಬರೋ.
ಅವ್ರು ಇಲ್ಲ ಅಂತವ್ರೆ ಏನ್ ಮಾಡೋಣ? ಅವ್ರ ನಿಮ್ ಬೇಕಾ ಬೇಕು ನಂಗೆ ಅಂತ.
ಇಲ್ಲಂತೆ ಬಾ ಹೋಗೋಣ.
ಇಲ್ಲಂತೆ ಬಾ ಅವ್ರ ಹತ್ರ.
ಮಮ್ಮಿ ಒಂದ್ 20 ಸರಿ ಹೇಳಿರ್ಬೋದೇನೋ ಹೋಗ್ಬೇಡ್ರಿ ಅಂತ. ಇವಳಿಂದ ಬಂದು ಮಳೇಲಿ ತಗ್ಲಿಕೊಂಡಿದೀವಿ ಗೈಸ್. ಒಂದು 25 ಮಿನಿಟ್ಸ್ ಆಯ್ತಾ?
ನನ್ಗೆ ಇಷ್ಟ ಆಯ್ತು.
ನಂಗೂ ಇಷ್ಟ ಆಯ್ತು, ಒಂಥರ ಮೆಲ್ಟ್ ಆತೈತು.
ಚೆನ್ನಾಗೈತೆ,
ಹೇಳು ಕರೆಕ್ಟಾಗಿ.
ಸೀರಿಯಸ್ ಆಗಿ ಚೆನ್ನಾಗೈತೆ. ಆದರೆ ಸ್ಟಾರ್ಟಿಂಗ್ ಮಾಡುವಾಗ ಇನ್ನೂ ಚೆನ್ನಾಗೈತೆ smell.
Hello guys, welcome back to my YouTube channel. So ಇವತ್ತು ನಾವು ಮೇಕಪ್ ಅಂತ ಹೋಗ್ತಾ ಇದ್ದೀವಿ. ಏನೋ ಬ್ರೈಟಾಗಿ ಕಾಣಿಸ್ತಾ ಇದ್ದೀನಲ್ಲ ನಾನು?
Colour combination.
Yes guys, ಚೆನ್ನಾಗಿ ಆಗಿದ್ದೀನಿ ನಡುವೆ ಬೆಳ್ಳಕ್ಕ.
ಆಮೇಲೆ ಸ್ಕಿನ್ ಕೇರ್ಸ್ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ, ಹಂಗೇನಿಲ್ಲ, ಚೇಂಜ್ ಮಾಡಿದ್ದೀನಿ ಆದ್ರೆ. ಸೊ ಯಾ, ಇವತ್ತು ಹೇಗಿರುತ್ತೆ ಡೇ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So let's go.
ಹೆಂಗೆ ನೀವು
ಆಗಲ್ಲಮ್ಮ.
ಮೇಕಪ್ ಇದ್ದಿದ್ದು ಬಂದ್ಬಿಟ್ಟು ನಮ್ಮ ಅಕ್ಕ ಫ್ರೆಂಡ್ ಮನೇಲೆ. ಸೊ ನಮಗೆ ಕಂಫರ್ಟಬಲ್ ಆಗಿತ್ತು, ಆರಾಮಾಗಿ ಮಾಡಿದ್ವಿ. ನಮಗೆ ಲೊಕೇಶನ್ನು ಕೂಡ ತುಂಬಾ ಹತ್ರ ಇತ್ತು, ಆರಾಮಾಗಿ ಹೋಗಿ ಮಾಡಿಬಿಟ್ಟು ಬಂದ್ವಿ.
ಗೈಸ್, ಇವಾಗ ಲೊಕೇಶನ್ ಬಂದು ರೀಚ್ ಆಗಿದ್ದೀವಿ. ಸ್ವಲ್ಪ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡಿ, ರೋಡೆಲ್ಲ ಸೌಂಡ್ ಮಾಡ್ಕೊಂಡು ಹೋಗ್ತಾಳೆ. ನೀರು ತಗೊಂಡೆ, ಜ್ಯೂಸ್. ಟೈಮ್ ಬಂದು 12:30, 1 ಗಂಟೆ ಅಷ್ಟರಲ್ಲಿ ಮನೇಲಿ ಇರ್ತೀವಿ ಗೈಸ್. ಆ್ಯಪಲ್ ಜ್ಯೂಸ್ ಕುಡ್ಕೊಂಡು. ನನ್ನ ಕೈ ನೋಡಿ ಯಾವ ಥರ ಆಗಿದೆ. ಇದು ಏನಕ್ಕೆ ಗೊತ್ತಾ? ಸ್ಪ್ರೇ ಮಾಡಿದೆ, ಬ್ಲ್ಯಾಕ್ ಸ್ಪ್ರೇ. ಅದು ಫುಲ್ ಕೈಯೆಲ್ಲ ಹಾಕು. ಇವಾಗ ಹೋಗ್ಬಿಟ್ಟು ಏನಾದರೂ ಊಟ ತಿನ್ಬೇಕು ಗೈಸ್, ತುಂಬ ಹೊಟ್ಟೆ ಹಸಿವು. ಪಿಜ್ಜಾ ತಗೊಂಬರೋ.
ಅವ್ರು ಇಲ್ಲ ಅಂತವ್ರೆ ಏನ್ ಮಾಡೋಣ? ಅವ್ರ ನಿಮ್ ಬೇಕಾ ಬೇಕು ನಂಗೆ ಅಂತ.
ಇಲ್ಲಂತೆ ಬಾ ಹೋಗೋಣ.
ಇಲ್ಲಂತೆ ಬಾ ಅವ್ರ ಹತ್ರ.
ಗಾಡಿ ಸ್ಟಾರ್ಟ್ ಮಾಡಿ. ಕೊಡು.
ಬಿರಿಯಾನಿ ತಗೊಳನ್ ಬಾ ಹೋಗ್ಲಿ.
ಮತ್ತೇನ್ ಬೇಕು? ಪಿಜ್ಜಾ?
ಹೋಗ್ಲಿ, ಐಸ್ ಕ್ರೀಮ್ ತಿನ್ನು.
ಪಿಜ್ಜಾ ಅದು ಪಿಜ್ಜಾ ಅಲ್ಲ. ಮತ್ತಿನ್ನೇನ್ ಬೇಕು?
DBC
ಮತ್ತೆ ಆ ನೋಡಿದ್ರ ಗೈಸ್,
ಪಿಜ್ಜಾ ಇಲ್ಲಂತೆ ಅವ್ರು ನೋಡಿ, ಯಾರು ಜನ ಇಲ್ಲ ಪಿಜ್ಜಾ ತಿನ್ನಕ್ ಯಾರು ಬಂದವ್ರೆ?
ಮೇನ್ ರೋಡಲ್ಲಿ ನಿಂತ್ಕೊಂಡು ಇವಳ್ದು. ಬಾಯ್ ಪೆಟ್ರೋಲ್ ಹಾಕ್ಸ್ಕೊಂಬರೋಣ, ಆಮೇಲೆ ಆಗಿರ್ತೈತೇನೋ ನೋಡೋಣ. ಹೆಂಗ್ ಹತ್ತಾಳ ನೋಡ್ರಿ ಗೈಸ್.
ಪಿಜ್ಜಾ ಇಲ್ಲ ಅಂದ್ರೆ ಅಂಗಡಿ ಏನ್ ಇಕ್ಕಿರೋದ್ ಕೇಳಿ ನಡಿಯೋರ್ನ.
ನೀನೇ ಕಾಯ್ಬೇಕು.
ನೀನ್ ಕೇಳು, ನಾನ್ ಬರಲ್ಲಮ್ಮ ಮಾತಾಡಕ,
ನೀನು
ನಾನ್ ಬರಲ್ಲಮ್ಮ ಮಾತಾಡೋದು.
ಇಲ್ಲ ಇಲ್ಲ ಇಲ್ಲ.
ಇಲ್ಲೇ ಇಳಿ ನೀನು, ಇಲ್ಲೇ ಕಾಯ್ಕೊಂಡಿರು. ಇಳಿ ನಡಿಯ ದೀಪನ ಹೋಗೋಣ.
ಇರ್ಲಿ ಬಾರೆ.
ಇಲ್ಲೇ ಇರ್ತಾಳಂತೆ ಅವಳು, ಕಾಯ್ಕೊಂಡಿರ್ತಾಳಂತೆ. ಹೋಗದಾ? ಸರಿ, ನೀ ತಿರ್ಗ್ಸೆ ದೀಪು ಗಾಡಿ ತಿರ್ಗ್ಸೆ.
ತಗೊಂಡು ಇವಳು ಎಲ್ಲೋದ್ರು ಏನ್ ಬೇಕು ಅಂತ ಇರ್ತಾಳೆ ಗೈಸ್. ಶುಕಿ, ನಾನೊಂದು ಜ್ಯೂಸ್ ತಗೊಬೇಕು. Let's see ಯಾವ್ದು ತಗೊಳೋದು. ಗೈಸ್, ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಇವಾಗ ನಮ್ಮ ಅಕ್ಕ ಮನೇಲಿ ಇದ್ದೀವಿ. ಇವರಿಬ್ಬರು ಅದು ಎಷ್ಟು ಮಾತಾಡ್ತಾರೋ ಅದು ಏನು ಮಾತಾಡ್ತಾರೋ ಗೊತ್ತಿಲ್ಲ ಗೈಸ್. ನೋಡಿ, ಬಡ್ಸ್ನೆತ್ತಿ ಮುರ್ದಿ ಹಿಂಗೆ ಹಾಕೊಂಬಿಟ್ಟವಳೆ ಗೈಸ್. ಅದು ಯೂಸ್ ಮಾಡಿರೋದಾ? ಹೊಸದ್ ತಾನೇ?
ಇಲ್ಲ, ಹಳೇದು.
ಏ
ನಿಜ ಹಳೇದು.
ಅಲೇದು. ಸೊ ಇವಾಗ ನಮ್ಮ ಅಕ್ಕ ಏನೋ ದೋಸೆ ಮಾಡಿದಾಳಂತೆ, ಮಸಾಲೆ ದೋಸೆ. Let's try ಅಂದ್ಬಿಟ್ಟು ಬಂದಿದ್ದೀವಿ. ಸುಂದ್ರಿ ಸುಂದರಿ ಸುರ ಸುಂದರಿ ಸುಂದರಿ. ಶೂ
ಚುಂಡಾಡಿ ಚುಂಡಾಡಿ.
ಹಾಯ್ ಮಾಡು ಮುನ್ನು ಗಾಯ್ಸ್ಕ.
ಆಯ್.
ಹೇಗಿದ್ದೀರಾ ಗಾಯ್ಸ್? ಚೆನ್ನಾಗಿದ್ದೀರಾ? ಹೌದು. ಏ ಏನೇ ಮುನ್ನು, ಸೀಸರ್ ಎಲ್ಲ ಮುಟ್ತಾರಾ ಚಿಕ್ಕ ಬೇಬಿ?
ನನ್ನ ಅಕ್ಕ.
ಅಕ್ಕ ಯಾಯಕ್ಕ ನೀನು? ಏನು ಗೊತ್ತಾ, ನಾಳೆ ನಾನ್ ವೆಜ್ ತಿಂತಿದ್ವಿ. I am so excited guys, ನಂಗೆ ಎಲ್ಲ ಆಗ್ತಾಯಿಲ್ಲ.
ಏನು ಕೊಟ್ಟೇ ಇಲ್ಲ ಗಿಫ್ಟ್ ಅಂತ. ನಿಮ್ ಮನೆಗ್ ಬಂದಿದ್ದಕ್ಕೆ ಏನು ಗಿಫ್ಟೇ ಕೊಟ್ಟಿಲ್ಲ ನೀನು.
ನಾಳೆ ತಿಂತೀವಿ. ಆಲ್ರೆಡಿ ರಶ್ಮಿ ತಿಂದಾಕ್ಬಿಟ್ಟಿದ್ದಾಳೆ, ನಾನು ಮೇನಾಗಿರ್ಬೇಕಾಗಿತ್ತು, ಹಂಗಾಗಿ ನಾನಿದ್ದೀನಿ. ಏನಿಲ್ಲ ಗೈಸ್, ಓದ್ತಾ ಇರೋದಷ್ಟೇ.
ಬಾಯ್.
ಒಬ್ಬಳೇ ಓದ್ತಾಳೆ ಗೈಸ್ ಎಲ್ಲ.
ಹಂಗಿರ್ಬೇಕಂಗ.
ಹಾಂ, ಬಿದ್ಗಿದ್ಯಾ ಹೋಗೆಲೆ?
ನಮ್ಮ ಶುಕಿ ನಮ್ಮನ್ನ ಬಿಟ್ಟೇ ಇಲ್ಲ, ಒಂದು ಸ್ವಲ್ಪ ತಿರ್ರಿ, ನಾನು ಮಲ್ಕೊಂಡ್ಮೇಲೆ ಹೋಗಿ ಚಿಚ್ಚಿ ಅಂತ ಹೇಳ್ತಾ ಇದ್ಲು. ಹಂಗಾಗಿ ಅಲ್ಲೇ ಇದ್ವಿ ಒಂದು ಸ್ವಲ್ಪ ಹೊತ್ತು. ನಮ್ಮ ಅಕ್ಕ ಮಸಾಲೆ ದೋಸೆ ಮಾಡಿದ್ಲು ಅಂದ್ಬಿಟ್ಟು ಮಸಾಲೆ ದೋಸೆ ಹಾಕೊಟ್ಲು. ಅದನ್ನು ಕೂಡ ತಿನ್ಕೊಂಡು ಮತ್ತೆ ಪ್ರೈಮ್ ನೋಡೋಣ ಅಂದ್ಕೊಂಡ್ವಿ, ಬೇಡ ಅಂದ್ಕೊಂಡು ಬಂದ್ಬಿಟ್ವಿ.
ಹುಷಾರ್ ಮಮ್ಮಿ.
ಅವಳಿಗೆ ನಾವು ಅವ್ರ ಮನೆಗೆ ಹೋದರೆ ತುಂಬ ಖುಷಿ.
ಒಬ್ಬಳೇ ಎತ್ಕೊಂಬಂದಿದ್ದಾಳೆ ಗೈಸ್, ಬರ್ತಾಳೆ ಇರಿ ತೋರಿಸ್ತೀನಿ. ಫುಲ್ ದೊಡ್ಡವಳಾಗ್ಬಿಟ್ಟವಳೆ. ಬಾರಿ, ಎಷ್ಟೊತ್ತು ಬತ್ತೀಯೇ? ಇಳಿತಾವಳೆ. ಹಂಗೆ ನಿನ್ನ ಮುಖ ತೋರಿಸು ಇಲ್ಲಿ ಬಂದೋಯ್ತಾ? ಎತ್ಕೊಂಬಂದ? ಸೂಪರ್ ಚಿನ್ನಿ ನೀನು. ಸೇಮ್ ಕಾಟ ಕೊಡ್ತಾಳೆ ನಾವು ಮನೆಗೆ ಹೋಗ್ತೀರಿ ಅಂದ್ರೆ.
ಸರಿ ಹೋಗು.
ಬಾಳ ಏನಕ್ಕೆ ಇವಾಗ ನಾವು ಬರೋದು? ಚಮಚಿನ ಕರಿ.
ನಿನಗೇನ್ ತಿಂದೀಪು? ಓಯ್, ಬ್ಯಾಗು ಇದು ಪಾತ್ರೆ ಎತ್ಕೊಂಡು ಹೋಗೋಣ.
ಹ್ಞೂ ಹ್ಞೂ.
ಬರ್ಲಿ.
ಏನ್ ಹೋಗ್ತೀನಿ ನಾಳೆ ಬರ್ತೀರಿ.
ಬರ್ಲಿ. ನಾಳೆ ಬರ್ತಿಲ್ವಾ? ಬೆಳಗ್ಗೆ ಬರ್ಲಿ. ಬರ್ಲಿ ಭವನ ಬರ್ಲಿ, ನೀನು ಬಾ. ನಾನೇನು ಮಾಡಲ್ಲ.
ಓಹೋ, ನೀನೇನೋ ಮಾಡ್ತೀಯ ಅಂತ ನಮಗೆ ಬಲೆ ಭಯ.
ಬಳಿಲ್ಲ ಏನು. ನಿಂಗೊಂದು ಕೊಡಿಸ್ಕೊಂತೀನಿ ಚಾಕ್ಲೇಟು, ಬೊಂಬಲು ಎಲ್ಲ
ಬೂಂಬಲ್ಲು ನೀನು ತಿಂದಿದ್ಯಾ ಬೂಂಬಲ್ಲು?
ತಿಂದಿದ್ದೀನಿ.
ಓಕೆ,
ಹೆಂಗಿರ್ತೈತೆ?
ಜುಮ್ ಜುಮ್ ಅಂತತೆ, ತಿರ್ಗಾ ಬಲೂನ್ ಬರ್ತತೆ, ಪಟಾಕಿ ಪಟಾಕಿ ಥರ ಬರ್ತೈತೆ.
ಹಾಯ್ ಮಾಡು. ಬಾಯ್.
ಓಕೆ, ಬಾಯ್.
ಮಮ್ಮಿ ಒಂದ್ 20 ಸರಿ ಹೇಳಿರ್ಬೋದೇನೋ ಹೋಗ್ಬೇಡ್ರಿ ಅಂತ. ಇವಳಿಂದ ಬಂದು ಮಳೇಲಿ ತಗ್ಲಿಕೊಂಡಿದೀವಿ ಗೈಸ್. ಒಂದು 25 ಮಿನಿಟ್ಸ್ ಆಯ್ತಾ? 25 ಮಿನಿಟ್ಸ್ ಆಯ್ತು ಗೈಸ್, ಇನ್ನ ಆಚೆನೆ ಬಿದ್ದಿದ್ವಿ ರೋಡಲ್ಲಿ. ಇಲ್ಲಿ ಮಾಡೋದೆಲ್ಲ ಇಂಥದ್ದೇ. ನಮ್ಮ ಮಮ್ಮಿ ಫೋನ್ ಮಾಡಿ ಬೈತಾವ್ರೆ. ಓಡ ಓಡಾನ ಮನೆಗೆ ಇವತ್ತು ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗ್ಬಿಡೋದು. ನಾರೇ ಆಟೋ ಬುಕ್ ಮಾಡ್ಕೊಂಡು ನೀನ್ ಗಾಡಿ ಓಡಿಸ್ಕೊಂಬ, ನಾನು ಆಟೋದಲ್ಲಿ ಕುತ್ಕೊಂಡು ಹೋಗ್ತೀನಿ. ನೋಡಿ ಗೈಸ್, ಈ ತರ ಎಲ್ಲ ಮಾಡ್ತವೆ.
ಆ್ಯಕ್ಚುಲಿ ಈ ರೆಸಿಪಿನ ನಮ್ಮ ರಶು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದಂಥ ರೆಸಿಪಿ ಇದು. ಬೇಲ್ದು ಕಾಯಿಯಲ್ಲಿ ಮಾಡಿರೋದು. ಇದನ್ನು ತೆಗ್ದು ಕಾಯಿಸ್ಕೋಬೇಕಂತೆ. ಫಸ್ಟು ಕಾಯಿಸೋಣ. Let see what happens. Hope for the best. ನೋಡೋಕೇನೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಗೈಸ್ ಇದು.
Let's cook this.
150 ಸರಿ ಟೀ ಇಕ್ತಾವಳು ಇವತ್ತು, ಯಾಕೋ ಗೊತ್ತಿಲ್ಲ.
ನಿಂಗೆ ಬೇಡ ಹಂಗಾದ್ರೆ.
I want, of course I want.
ಸಕ್ಕರೆ ಇಟ್ಕೊಂಡ್ ಹೋಗಲ್ ಕವರಲ್ಲಿ.
ಏ ಇಲ್ಲೇ ಐತೆ ನೋಡು, ಕಬೋರ್ಡಾಗ ಇಕ್ಕೈತೆ ಮಮ್ಮಿ. ಆವಾಗಲೇ ರಶ್ಮಿ ಬಜ್ಜಿ ಮಾಡಿದ್ಲು. ಬಜ್ಜಿ ಅಲ್ಲ, ನೀರೋಟ್ಲು ಮಾಡಿದ್ಲು ಗೈಸ್.
ಅಮ್ಮ, ಎಲ್ಲಿಕ್ಕಿದೆ ಅಮ್ಮ ಸಕ್ಕರೆ? ದೊಡ್ಡ ಬಾಕ್ಸಾಗ.
ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ಲು. ಮಮ್ಮಿ ಇವಾಗ ಮದುವೆಗಂತ ಹೋಗ್ತಾ ಇದ್ದಾರೆ. I know ಕಿಚನಲ್ಲಿ ಈ ಥರ ಕೂದಲು ಬಿಟ್ಕೋಬಾರ್ದು ಅಂತ ನಾವು ಟೈಲರ್ ಶಾಪ್ಗೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಫುಲ್ ಮಳೆ.
ಆರೆಂಜ್
ಹೌದು ಮಾ.
ಏ ಅಲ್ಲೇ ಒಂದು ದೊಡ್ಡ ಬಾಕ್ಸ್ ಆಗಿತ್ತು ನೋಡು. ನಾವು ಹೊಸ ಮನೆಗೆ ಹೋಗ್ಬಿಡ್ತಾ ಇದ್ದೀವಿ ಗೈಸ್, ಇದು ಹಾಕೋಕ್ಕಿಂತ ಮುಂಚೆನೆ.
ಇನ್ನೂ ಒಂದು ವರ್ಷ ಬೇಕು.
ಇನ್ನೊಂದು ವರ್ಷ ಏನಿಲ್ಲ, ಒಂದು ಜೂನ್ ಅಷ್ಟರಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಲೆಟ್ಸ್
ಓ, ಹೊಸ ವರ್ಷನೇ ಅಲ್ಲ ಅವಾಗ.
ಏ ಕೊತ್ಕೊಂಡೆ. ಸಾರಿ ಗೈಸ್, ಆಮೇಲೆ ಅದನ್ನೇ ಹೇಳ್ತೀರಿ ಏನು ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರಾ ಅಂತ. ಅಫ್ಕೋರ್ಸ್ ಎಲ್ಲರೂ ಮಾತಾಡೋದು ಅದೇ ಥರ. ಸೊ ಯಾ, ನೋಡೋಣ ಇದು ಹೇಗೆ ಬರುತ್ತೆ ಅಂತ. ರೆಸಿಪಿನೂ ಹಾಗೆ ಶೇರ್ ಮಾಡ್ಕೊಳ್ತೀನಿ. ಅದು ಕಾಯಿ ಏನಿರುತ್ತೆ ಅದನ್ನ ತೆಗೆದುಬಿಟ್ಟು ಆ ಪಲ್ಪನ್ನ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು.
ಏ, ಇದೇನೇನೆ ಅದೇನೋ ಶಂಗ್ಲಿ ಶಂಗ್ಲಿ ಅಂತೇನೋ ಅಂದಲ್ಲ ಅದೇನೋ.
ಶಂಗ್ಳು ಶಂಗ್ಳು ಎಲ್ಲಲೇ ಗೋಂದು. ಆಮೇಲೆ ಕಾಯಿಸ್ಕೊಂಡು ಅದನ್ನ ಸಪ್ರೇಟ್ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೊಂಡು ಆ ಪಲ್ಪ್ನ ಎಲ್ಲ ತಕ್ಕೊಳ್ಬೇಕು. ಆ ಜ್ಯೂಸು ಎಕ್ಸ್ಟ್ರಾಕ್ಟು ಏನಂತಾರೆ ಅದು ಜುಂಜ್ ಥರ ಇರುತ್ತಲ್ವಾ, ಅದನ್ನೆಲ್ಲ ತೆಗ್ದ್ಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ ಲಿಕ್ವಿಡ್ ಮಾತ್ರ ತೊಗೊಂಡು ಅದಕ್ಕೆ ಬೆಲ್ಲ ಏನೇನೋ ಹಾಕಬೇಕು, ತೋರಿಸ್ತೀನಿ, ಅದಾಗಬೇಕಷ್ಟೇ.
ಇವಳು ತಿನ್ಸೋದು.
ಏಯ್
ಇದು ಇವಾಗ ರೆಡಿ ಆಗಿದೆ. ಸ್ವಲ್ಪ ಬೆಲ್ಲ ಹಾಕಿದ್ದೀವಿ ಇದಕ್ಕೆ. ಇದೆಲ್ಲ ಕರ್ಗಿದಾದ್ಮೇಲೆ ಉಪ್ಪು ಮತ್ತು ಖಾರ ಹಾಕಬೇಕು. ಅಷ್ಟೇ ತಾನೇ ಹಾಕ್ಬೇಕಾಗಿರೋದು?
ಹ್ಮ್.
Let's see. So guys, ಇದು ಆಗಿದೆ. ಸ್ವಲ್ಪ ಟಾರ್ಚ್ ಬಿಡು. ಯಪ್, ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ? ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ. Let's have it. ಸಾಕು ಅನಿಸ್ತೈತೆ. ಏನೋ ನಿನ್ನ ಇಷ್ಟ.
ಈ ಥರ ಒಂದು ಹಪ್ಳಗಳು ಮಾಡೋರು ಗೊತ್ತಾ?
ಹೌದು, ಅದೇ ಥರ ಫೀಲ್ ಐತೆ.
ಆ ಥರ. ಹ್ಮ್.
ಬಟ್ ಅದೇ ಕಲರ್ ಕಲರ್ ಪೇಪರ್ ಹಪ್ಳ ಅದು ನಮ್ಮೂರಾಗ ಸಿಗ್ತಾಯಿತ್ತು.
ಹ್ಮ್. ತೆಳ್ಳಗೆ ಅಂಡ್ಬಿಟ್ಟಿರ್ತದೆ.
ಇಲ್ಲ ಎಲ್ಲೂ ಸಿಗ್ತಾ ಇದ್ದಿಲ್ಲನಾ, ಅಲ್ಲೋದಾಗ ತಿಂತಾ ಇದ್ದೆ. ಅಲ್ಲೇನೇನೋ ಸ್ನ್ಯಾಕ್ಸ್, ಇನ್ನೂ ಹಳೆ ಸ್ನ್ಯಾಕ್ಸ್ ಅದು ಸಿಗ್ತೈತಮ್ಮ ಅಲ್ಲಿ.
ಇಲ್ಲೆಲ್ಲ ಸಿಕ್ಕಲ್ಲ.
ಇಲ್ಲಿ ಸಿಕ್ಕಲ್ಲ. Oh my god, so nice. ಅಮ್ಮ ಸಾಕು. ಸೊ ಇದು ಚೆನ್ನಾಗಿ ಮೋಲ್ಡ್ ಆಗಬೇಕು. 2 ಅವರ್ ಹಂಗೆ ಬಿಟ್ಬಿಡ್ಬೇಕಂತೆ ಗೈಸ್. ಗ್ರೀಸ್ ಮಾಡಿಬಿಟ್ಟು ಹಾಕಬೇಕು. ನಾನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮಾಡಿದ್ದೀನಿ. ಇವಾಗ ಚೆನ್ನಾಗೈತೆ.
ಗಾಡ್,
ಟಾಡಾ!
ತಿರುವಾಕು.
ಚಪಾತಿ ಥರ ಆಗ್ಬಿಟ್ಟೈತೆ. <laughs> ತಿನ್ಬೇಕು ಅನಿಸ್ತೈತೆ. ಟೇಸ್ಟ್ ಮಾಡೋಣ. ಕುಯ್ ಚಾಕು.
ತಂದೆ. ಚೆನ್ನಾಗಿ ಬಂದೈತಲ್ಲ.
ಚೆನ್ನಾಗೈತಲ್ಲ? Happy. I felt really really happy.
ಸಖತ್ತಾಗಿ ಬಂದೈತೆ.
ಚಾಕು ಚಾಕು ಮಾಡಿ.
ಚಿಕ್ಕದಾಗಿ ಮಾಡುವ.
ಇರು, ಇದನ್ನೇ ಅರ್ಧ ಅರ್ಧ ಭಾಗ ಮಾಡ್ಕೊಳೋಣ ಮೂವರು.
ಹ್ಮ್.
ಇನ್ನೇ ಎಷ್ಟು ಚಿಕ್ಕದಾಗಿ ಮಾಡ್ತಾರೆ?
ಕಟ್ಟೆಗಿಲ್ಲ.
ಹಾಂ, ಆಗೈತೆ. ಸೊ ಬ್ಯೂಟಿಫುಲ್, ಚೆನ್ನಾಯ್ತಲ್ಲ? ಒಂಥರ ಜೆಲ್ಲಿ ಫಿಶ್ ಥರ ಐತೆ.
ಕಟ್ ಮಾಡ್ತೀನಿ ನಾನು. ಹಂಗೆಲ್ಲ ಹೇಳ್ದೆ ದರಿದ್ರವಾಗಿ ಹೆಂಗೆ ತಿನ್ನೋದು?
ಜೆಲ್ಲಿ ಫಿಶ್ ತಿನ್ನೋಕ್ಕಾಗಲ್ಲ ನೀನು. ಏಯ್, ಕೈಗೆ ಕುಯ್ದೆಯಾ? ಕಟ್ ಮಾಡು, ಆಯಿತು.
ಏ ಅಲ್ಲಿಕ್ಕೆ ಅಮ್ಮ, ಯಾಕೆ ಬೇಕು?
ಹಿಂದೆ ಹಿಂಗೆ ಕಟ್ ಮಾಡು. 1 2. ಎತ್ಕೊಳ್ರಿ.
ನಿಮ್ಮ ರಿಯಾಕ್ಷನ್ ತೋರಿಸ್ರಿ ಹಂಗೆ. ಅಯ್ಯಯ್ಯೋ, ಚೆನ್ನಾಗಿಲ್ಲ.
ಹೆಂಗೆ ಮಾಡಿದ್ದು?
ನನ್ಗೆ ಇಷ್ಟ ಆಯ್ತು.
ನನಗೂ ಇಷ್ಟ ಆಯ್ತು, ಒಂಥರ ಮೆಲ್ಟ್ ಆತೈತೆ.
ಚೆನ್ನಾಗೈತೆ.
ಹೇಳಿ ಕರೆಕ್ಟಾಗಿ.
ಸೀರಿಯಸ್ ಆಗಿ ಚೆನ್ನಾಗೈತೆ. ಆದರೆ ಸ್ಟಾರ್ಟಿಂಗ್ ಮಾಡುವಾಗ ಇನ್ನೂ ಚೆನ್ನಾಗೈತೆ ಸ್ಮೆಲ್ಲು.
ಸ್ಮೆಲ್ ಚೆನ್ನಾಗಿಲ್ಲ ಗೈಸ್, ಬಟ್ ತಿನ್ನೋದಕ್ಕೆ ಚೆನ್ನಾಗೈತೆ. ಈ ಥರ ಇದೆ ನೋಡೋದಕ್ಕೆ, ಗ್ಲಾಸ್ ಥರ.
ಶುಗರ್ ಪೌಡ್ರ್ ಹಾಕು.
ಆಮೇಲೆ ಅಕ್ಕ, ನಾವು ಇವಾಗ ರೆಸ್ಟ್ ಮಾಡೋಣ ನಡಿ.
ಆ್ಯಕ್ಚುಲಿ ಆ ಕಾಯಿ ತಿನ್ನೋದ್ಕಿಂತ ಇದೇ ಚೆನ್ನಾಗೈತೆ.
ಚೆನ್ನಾಗತ್ತಲ್ಲ, ಏನೋ ಗೊತ್ತಿತ್ತಕ್ಕ ಇಂಥದ್ದು.
ಅದೇ ಮೂಸ್ ಕಾಲೇಜ್ ಸ್ಕೂಲ್ ಹತ್ರ ತಿಂಡಿ ಬತ್ತೈತಲ್ಲ ಈ ಥರದ್ದು.
ಚೆನ್ನಾಗಿದೆ.
ಆ್ಯಕ್ಚುಲಿ ಚೆನ್ನಾಗಿದೆ ಇಟ್ಟು.